ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಬಿಸಿಬೇಳೆಬಾತ್ ಪೌಡ್ರನ್ನ ಯಾವ ರೀತಿ ಮನೇಲಿ ಸುಲಭವಾಗಿ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಒಂದು ಬಿಸಿಬೇಳೆಬಾತ್ ಪೌಡ್ರನ್ನ ನೀವು ಮಾಡಿಟ್ಕೊಂಡ್ರೆ ಒಂದು ಏರ್ಟೈಟ್ ಕಂಟೈನರಲ್ಲಿ ಇಲ್ಲಾಂದರೆ ಗಾಜಿನ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಸುಮಾರು 2ರಿಂದ 3 ತಿಂಗಳು ಆರಾಮಾಗಿ ಹೊರಗಡೆನೇ ಇರುತ್ತೆ. ಫ್ರಿಜ್ಜಿನೇನು ಅವಶ್ಯಕತೆ ಇರೋದಿಲ್ಲ. ಒಂದ್ಸಲ ಟ್ರೈ ಮಾಡಿ, ಬಹಳ ರುಚಿಯಾಗಿ ಬರುತ್ತೆ. ನಾನು ಮಾರಾಟ ಕೂಡ ಮಾಡ್ತೀನಿ ಈ ಒಂದು ಪೌಡ್ರುಗಳನ್ನು. ನಿಮ್ಮೆಲ್ಲರ ಸಪೋರ್ಟಿಂದ ಇವತ್ತು ನನ್ನ ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ ಮತ್ತು 4000 ಅವರ್ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗಿದೆ. ಇವಾಗ ಏನಿದ್ರು ಡಾಲರ್ಸ್ ಕಂಪ್ಲೀಟ್ ಆಗಬೇಕು. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಈಗ ಮೊದಲಿಗೆ ನಾನು ಸ್ಟವ್ ಹಚ್ಚಿ ಒಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಹುರಿಯುವಂಥ ಪದಾರ್ಥಗಳಿದೆ. ಸ್ನೇಹಿತರೆ, ನಾನಿಲ್ಲಿ ಹುರಿಯುವಂಥ ಎಲ್ಲ ಪದಾರ್ಥಗಳ ಮೆಜರ್ಮೆಂಟ್ ಏನಿದೆ ಅದನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಬರೆದು ಹಾಕ್ತೀನಿ, ಒಮ್ಮೆ ಚೆಕ್ ಮಾಡಿ. ಈಗ ನಾನಿಲ್ಲಿ ಮೊದಲಿಗೆ ಬಾಣಲಿ ಬಿಸಿ ಆಯಿತು. ಅರ್ಧ ಕಪ್ ಆಗುವಷ್ಟು ಉದ್ದಿನ ಕಾಳು ತೊಗೊಂಡಿದ್ದೀನಿ, ಉದ್ದಿನ ಬೇಳೆ. ಕಮ್ಮಿ ಉರಿನಲ್ಲಿ ನಿಧಾನವಾಗಿ ಹುರ್ಕೋಬೇಕು. ಸ್ವಲ್ಪ ಬಣ್ಣ ಚೂರು ಲೈಟಾಗಿ ಚೇಂಜ್ ಆಗಬೇಕಷ್ಟೇ, ಜಾಸ್ತಿ ಬಣ್ಣ ಚೇಂಜ್ ಆಗಬಾರ್ದು. ಈಗ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ. ನಾವು ತೊಗೊಂಡಿರುವಂಥ ಯಾವುದೇ ಪದಾರ್ಥನೂ ನಾವು ಅತಿಯಾಗಿ ಹುರ್ಕೋಬಾರ್ದು. ಸುಮ್ಮನೆ ಹಸಿ ಸ್ಮೆಲ್ಲೆಲ್ಲ ಹೋಗಿ ಸ್ವಲ್ಪ ಲೈಟಾಗಿ ಬಣ್ಣ ಚೇಂಜ್ ಆದರೆ ಸಾಕು. ಈಗ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಧನಿಯಾ ಕಾಳನ್ನ ತೊಗೊಂಡಿದ್ದೀನಿ. ಇಲ್ಲಿ ಧನಿಯಾ ಕಾಳಿನ ಕ್ವಾಂಟಿಟಿ ಡಬಲ್ ಆಗಿರಬೇಕು, ಅಂದರೆ 1 ಕಪ್ ತೊಗೋಬೇಕು. ಅರ್ಧ ಕಪ್ಪು ಕಡಲೆಬೇಳೆ, ಅರ್ಧ ಕಪ್ಪು ಉದ್ದಿನ ಬೇಳೆಗೆ 1 ಕಪ್ ಆಗುವಷ್ಟು ಧನಿಯಾ ಕಾಳು. ಈಗ ಇದನ್ನು ಹುರಿದಿದ್ದಾಯಿತು. ಸಣ್ಣದಾದಂಥ 4 ಪೀಸು ಚಕ್ಕೆ, ಒಂದು 5 ಏಲಕ್ಕಿಕಾಯಿ, ಒಂದು 6ರಿಂದ 7 ಲವಂಗ ಹಾಕಿದ್ದೀನಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಾಳುಮೆಣಸು, ಕಾಲು ಚಮಚ ಆಗುವಷ್ಟು ಮೆಂತ್ಯಕಾಳು, 1 ಚಮಚ ಆಗುವಷ್ಟು ಜೀರಿಗೆ. ಇದಿಷ್ಟನ್ನು ಅಷ್ಟೇ ಘಮ ಬರೋ ತನಕ ಕಮ್ಮಿ ಉರಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ಈಗ ಇದನ್ನು ಕೂಡ ಹುರಿದಿದ್ದಾಯಿತು, ನಾನು ಎತ್ತಿಟ್ಕೊತೀನಿ. ಈಗ ಇದೇ ಬಾಣಲಿಗೆ ಗಸಗಸೆ ಹಾಕ್ತಾಯಿದ್ದೀನಿ ನಾನು. 1 ಟೀ ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕಿ, ಜಾಸ್ತಿ ಹೊತ್ತೇನು ಹುರಿಯೋದು ಬೇಡ. ಬಾಣಲಿ ತುಂಬ ಬಿಸಿ ಇರುತ್ತಲ್ವ, ಇದು ಹಾಕಿದ ತಕ್ಷಣ ಸಿಡಿಯೋದಕ್ಕೆ ಶುರುವಾಗುತ್ತೆ. ಗಸಗಸೆನೂ ಹುರಿದಿದ್ದಾಯಿತು. ಇಲ್ಲಿ ಒಣಕೊಬ್ಬರಿ ತೊಗೊಂಡಿದ್ದೀನಿ. ಒಂದು ಕಾಲು ಭಾಗ ಒಣಕೊಬ್ಬರಿನ ಹಾಕ್ತಾಯಿದ್ದೀನಿ. ಸಣ್ಣ ಕೊಬ್ಬರಿಲಿ ಒಂದು ಹೋಳಿರುತ್ತಲ್ಲ, ಅದರಲ್ಲಿ ಕಾಲು ಭಾಗ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಕರಿಬೇವಿನ ಸೊಪ್ಪು, ಇದನ್ನು ಕೂಡ ಅಷ್ಟೇ, ಕರಿಬೇವಿನ ಸೊಪ್ಪೆಲ್ಲ ಕ್ರಿಸ್ಪ್ ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಬಣ್ಣ ಮಾತ್ರ ಚೇಂಜ್ ಆಗಬಾರ್ದು.
ಒಂದು 1/4 ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು 3ರಿಂದ 4 ಪೀಸು ಗಟ್ಟಿ ಇಂಗನ್ನ ತೊಗೊಂಡಿದ್ದೀನಿ. ನೀವು ಈ ರೀತಿ ಪುಳಿಯೋಗರೆ ಪೌಡ್ರು ಮತ್ತು ಬಿಸಿಬೇಳೆಬಾತ್ ಪೌಡ್ರಿಗೆಲ್ಲ ಗಟ್ಟಿ ಇಂಗನ್ನ ಬಳಸಿ ಬಹಳ ಚೆನ್ನಾಗಿರುತ್ತೆ. ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 5 ಗುಂಟೂರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಇದನ್ನು ಕೂಡ ಅಷ್ಟೇ. ಈ ಎಲ್ಲ ಪದಾರ್ಥನೂ ಹುರ್ಕೊಳ್ಳುವಾಗ ಬಣ್ಣದ ಬಗ್ಗೆ ಬಹಳ ಗಮನ ಹರಿಸ್ಬೇಕಾಗುತ್ತೆ. ಯಾಕೆಂದರೆ ನಾವು ಜಾಸ್ತಿ ಸೀದಿಸ್ಬಿಟ್ರೆ ಬಣ್ಣನೂ ಹಾಳಾಗುತ್ತೆ, ರುಚಿ ಕೂಡ ಹಾಳಾಗುತ್ತೆ. ಅದಕ್ಕೋಸ್ಕರ ನೋಡಿ, ನಾನು ತೊಗೊಂಡಂಥ ಪದಾರ್ಥ ಎಲ್ಲನೂ ಹುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಕಮ್ಮಿ ಕ್ವಾಂಟಿಟಿಲಿ ತೋರ್ಸೋಕೆ ಹೇಳಿದರು, ಹಂಗಾಗಿ ನಾನು ಕಮ್ಮಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ನಾವೆಲ್ಲ ಮಿಷಿನಿಗೆ ತೊಗೊಂಡೋಗಿ ಕೆ ಜಿಗಟ್ಟಲೆ ಪುಡಿ ಮಾಡಿಸ್ಕೊಬರ್ತೀವಿ, ಮಾರಾಟಕ್ಕೆ ಸೇಲ್ ಮಾಡ್ತೀವಲ್ಲ, ಅದಕ್ಕೋಸ್ಕರ. ಈಗ ನೋಡಿ, ನಾನು ಹುರ್ಕೊಂಡಂಥ ಎಲ್ಲ ಪದಾರ್ಥ ತಣ್ಣಗಾಗಿದೆ. ನೋಡಿ, ಈ ಥರ ಒಳ್ಳೆ ಕ್ರಿಸ್ಪಾಗಿರಬೇಕು. ಮಿಕ್ಸಿ ಜಾರಲ್ಲಿ ಈಸಿಯಾಗಿ ನುರಿಬೇಕು. ಆದರೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಒಂದೇ ಸಲ ನೀವು ಮಿಕ್ಸಿ ಆಡಿಸ್ಕೋಬೇಡಿ, ಯಾಕೆಂದರೆ ಮಿಕ್ಸಿ ಜಾರ್ ಹಾಳಾಗುತ್ತೆ. ಸ್ವಲ್ಪ ಬಿಟ್ಟು ಬಿಟ್ಟು ಇದನ್ನು ಪುಡಿ ಮಾಡ್ಕೊಳ್ಳಿ. ಚೆನ್ನಾಗಿ ನುಣ್ಣಗೆ ಪುಡಿ ಆಗಬೇಕು, ಯಾವುದೇ ಕಾರಣಕ್ಕೂ ದರ್ದರಿ ಪುಡಿ ಬೇಡ. ಈ ಎಲ್ಲ ಮಸಾಲೆ ಪುಡಿಗಳು ಚೆನ್ನಾಗಿ ನುರಿಬೇಕು. ಯಾಕೆಂದರೆ ಚಕ್ಕೆ ಲವಂಗ ಎಲ್ಲ ಹಾಕಿರ್ತೀವಲ್ವ, ಅಕಸ್ಮಾತ್ ಏನಾದರೂ ಚಕ್ಕೆ ಲವಂಗ ಅದೆಲ್ಲ ನುರಿದೆ ಬಾಯಿಗೆ ಸಿಕ್ಬಿಟ್ರೆ ಅದೊಂಥರ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಈಗ ಇದಕ್ಕೇ ನಾನು ಒಂದು 1/4 ಚಮಚ ಆಗುವಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಈಗ ನಾನು ನುಣ್ಣಗೆ ಪುಡಿ ಮಾಡ್ಕೊಬರ್ತೀನಿ. ಚೆನ್ನಾಗಿ ನುಣ್ಣಗೆ ನುರಿಬೇಕು, ಮರಿಬೇಡಿ. ಈಗ ಪುಡಿ ಮಾಡಿದ್ದಾಯಿತು. ನಾನು ಸ್ವಲ್ಪ ಟೈಮ್ ತೊಗೊಂಡೆ ಇದನ್ನು ಪುಡಿ ಮಾಡೋದಕ್ಕೆ, ಯಾಕೆಂದರೆ ಮಿಕ್ಸಿ ಹಾಳಾಗ್ಬಿಡುತ್ತೆ, ಅದಕ್ಕೋಸ್ಕರ. ನಾವೆಲ್ಲ 2 kg 3 kg ಎಲ್ಲ ಒಂದು ಒಟ್ಟುಗೂಡಿಸ್ಕೊಂಡು ತೊಗೊಂಡೋಗಿ ಮಿಷಿನಿಗೆ ತೊಗೊಂಡೋಗಿ ಹಾಕಿಸ್ಕೊಬರ್ತೀವಿ. ವೀಡಿಯೋ ಕೇಳಿದರು ಅಂತೇಳಿ ನಾನು ಇವತ್ತು ಮಿಕ್ಸಿಲಿ ಪುಡಿ ಮಾಡ್ಕೊಂಡಿರೋದು. ಬಹಳ ಚೆನ್ನಾಗಿ ಬಂದಿತ್ತು. ಮಿಕ್ಸಿಲಿ ಕೂಡ ತುಂಬ ಚೆನ್ನಾಗಿ ನುಣ್ಣಗೆ ನುರಿದಿತ್ತು. ನೋಡಿ, ಕಲ್ಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಇದರಲ್ಲಿ ಬಿಸಿಬೇಳೆ ಬಾತ್ ಕೂಡ ಮಾಡಿದೆ. ಭಾಳ ದಿನ ಬಾಳಿಕೆ ಬರುತ್ತೆ. ಸ್ವಲ್ಪ ತಣ್ಣಗಾದ ಮೇಲೆ ಒಂದು ಏರ್ ಟೈಟ್ ಕಂಟೈನರಲ್ಲಿ ಮತ್ತು ಇಲ್ಲಾಂದರೆ ಗಾಜಿನ ಬಾಟ್ಲುಗಳಲ್ಲಿ ಹಾಕಿಟ್ರೆ ಭಾಳಷ್ಟು ದಿನ, ಅಂದರೆ ಏನಿಲ್ಲ ಅಂದರೆ 2-3 ತಿಂಗಳಂತೂ ಹೊರ್ಗಡೆನೇ ಇಟ್ಕೋಬೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಖಂಡಿತ ಈ ಟೇಸ್ಟ್ ಮರೆಯಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಎಷ್ಟು ದಿನ ಅಂತ ಹೊರ್ಗಡೆ ದುಡ್ಡು ಕೊಟ್ಟು ತುಂಬ ದುಡ್ಡು ಆಗುತ್ತೆ. ನಿಮ್ಮ ಮನೇಲೇ ಇರೋವಂಥ ಎಲ್ಲ ಇಂಗ್ರೀಡಿಯೆಂಟ್ನ ಬಳಸಿ ನಾನು ಈ ಪೌಡ್ರನ್ನ ಮಾಡಿದ್ದೀನಿ. ನಾನು ಈ ಥರ ಎಲ್ಲ ಪೌಡ್ರುಗಳನ್ನು ಮಾಡಿ, ಪುಳಿಯೋಗರೆ ಪೌಡ್ರು, ವಾಂಗಿಬಾತ್ ಪೌಡ್ರು, ಸಾಂಬಾರು ಪೌಡ್ರು ಎಲ್ಲ ಮಾಡಿ ನಾನು ಕ್ಲೌಡ್ ಕಿಚನ್ ಜೊತೆ ಇದು ಕೂಡ ನಾನು ವ್ಯಾಪಾರ ಮಾಡ್ತೀನಲ್ವ. ಹಂಗಾಗಿ ನೋಡಿ, ಈ ಥರ ಒಂದು ಪೌಚ್ ಬರುತ್ತೆ, ಭಾಳ ಚೆನ್ನಾಗಿರುತ್ತೆ. ಇದು ಪ್ಯಾಕೇಜಿಂಗ್ ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ. ಹಂಗಾಗಿ ನಾನು ಇದರಲ್ಲಿ ಪ್ಯಾಕ್ ಮಾಡ್ತೀನಿ. ನೋಡಿ, ಈ ಥರ ಸ್ಕೇಲ್ ಇದೆ, ಕಿಚನ್ ಸ್ಕೇಲು. ಅದರಲ್ಲಿ ನಾನು ತೂಕ ಮಾಡಿ ಇಷ್ಟಿಷ್ಟು ಗ್ರಾಮ್ ಬೇಕು ಅನ್ನೋರಿಗೆ ಅಷ್ಟಷ್ಟು ಗ್ರಾಮ್ನ ಕೊಡ್ತೀನಿ. ಆಮೇಲೆ ಕೆ ಜಿಗಟ್ಟಲೆ ಕೂಡ ತೊಗೊತಾರೆ ನನ್ನ ಹತ್ರ. ಭಾಳ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಇದರಲ್ಲಿ ನಾನು ಬಿಸಿಬೇಳೆಬಾತ್ ಮಾಡಿದ್ದೆ, ನಮಗಂತೂ ತುಂಬಾ ಇಷ್ಟ ಆಯಿತು. ಆದರೆ ಬಿಸಿಬೇಳೆಬಾತ್ ವೀಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಆದರೆ ಪೌಡ್ರದ್ದು ನಾನು ಮಾಡಿರಲಿಲ್ಲ. ಇವತ್ತು ಪೌಡ್ರದ್ದು ಮಾಡಿದ್ದೀನಿ.
ನನ್ನ ಸ್ನೇಹಿತರೊಬ್ರು ಇದ್ದಾರೆ, ಅವ್ರಿಗೆ ನಾನು ತಗೊಂಡೋಗಿ ಕೊಟ್ಟೆ. ಇದನ್ನು ನೋಡಿದ ತಕ್ಷಣ ಅವ್ರ ಕಣ್ಣಲ್ಲಿ ನೀರು ತುಂಬ್ಕೊಂಬಿಟ್ರು. ರೇಖಾ, ನನಗೆ ಕೆಲವರು ನಾನು ಊಟ ಕೊಟ್ಟವರೇ ಇಲ್ಲಿ ನನಗೆ ಭಾಳಷ್ಟು ನನ್ನ ಏಳಿಗೆ ಸಹಿಸದೆ ನನಗೆ ಭಾಳಷ್ಟು ಮೋಸ ಮಾಡಿಬಿಟ್ರು ನನ್ನ ಮನೆ ಹತ್ರದಲ್ಲಿರೋರು. ಹಂಗಾಗಿ ಪಾಪ ಅವರು, ರೇಖಾ ಎಂಥವ್ರಿಗೂ ಊಟ ಹಾಕ್ಬಿಟ್ಟೆ ನೀನು, ನೋಡು ನನಗೆ ಅಳು ಬರ್ತೈತೆ, ಯಾರು ಇವತ್ತಿನ ಕಾಲದಲ್ಲಿ ಒಂದು ಲೋಟ ನೀರು ಕೊಡೋದಿಲ್ಲ, ನೀನು ಇಷ್ಟು ಚೆನ್ನಾಗಿ ಮಾಡಿ ತೊಗೊಬಂದಿದ್ಯಾ, ಹಿಂಗೆ ಕೊಡ್ತಾಯಿದ್ದೆ ಅವ್ರಿಗೂ ಕೂಡ. ಆದರೆ ನಿಯತ್ತಿಲ್ಲದೆ ಇರೋ ಜನ ನನಗೆ ಭಾಳನೇ ಮೋಸ ಮಾಡಿದ್ರು. ಇವತ್ತು ಅವ್ರಿಗಿಂತ ನಾನು ಚೆನ್ನಾಗಿದ್ದೀನಿ, ಅದೊಂದು ಖುಷಿ ನನಗೆ. ಸ್ನೇಹಿತರೆ, ಏನಂದರೆ ಈ ಒಂದು ವಿಡಿಯೋ ಪೂರ್ತಿ ನೋಡಿ, ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಹೇಳಿದ್ದಕ್ಕೆ ಯಾರು ಬೇಜಾರು ಮಾಡ್ಕೋಬೇಡಿ. ನನಗೆ ಅವರು ಕ್ಷಮೆನೇ ಕೊಡೋಕ್ಕಾಗದೇ ಇರೋಂಥ ಮೋಸನ ನನಗೆ ಮಾಡಿಬಿಟ್ರು ಜನ. ಹಂಗಾಗಿ ಸ್ವಲ್ಪ ಮನಸ್ಸಿಗೆ ಬೇಸರ. ಇವಾಗಂತೂ ನಾನು ಡೋರೇ ಓಪನ್ ಮಾಡಲ್ಲ, ಯಾರನ್ನೂ ಮನೆ ಒಳಗಡೆ ಸೇರಿಸ್ತಾ ಇಲ್ಲ, ಅಷ್ಟು ಹುಷಾರಾಗ್ಬಿಟ್ಟಿದ್ದೀನಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ ಎಲ್ರಿಗೂ.